ನೆಕ್ಸ್ಟ್ ನೋಡಿ, ನಿಮ್ಮ ಪ್ರಶ್ನೆಗಳ ಸಂಖ್ಯೆ ಎಷ್ಟು? ಕಂದ ಪದದಲ್ಲಿ ಎಷ್ಟು? ಎಸ್, ವೆರಿ ಗುಡ್, ನಾಲ್ಕು ಸಾಲುಗಳು. ಕಂದ ಪದದಲ್ಲಿರ್ತಕ್ಕಂತಹ ಸಾಲುಗಳ ಸಂಖ್ಯೆ ನಾಲ್ಕು. ಕುವೆಂಪು ತಂಡಕ್ಕೆ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಯಾರನ್ನು ಕರೆಯುತ್ತಾರೆ? ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. Yes, very good. ಕುಮಾರವ್ಯಾಸರನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕರೆಯುತ್ತಾರೆ. ಸರಿಯಾಗಿ ಜೋಡಿಸಿ, ಪದಬಂಧ ಬಿಡಿಸಿ. ಅ ಬರೀರಿ. ಅ, ಅ, ಷ್ಟ, ತು, ಮ. ಈ ಪದವನ್ನ ಜೋಡಿಸಿ ಸರಿಯಾದ ಪದಬಂಧ ಬಿಡಿಸಿ. ಒಂದು ಪದ ಆಗ್ತದ, ಪದ ಬಿಡಿಸ್ರಿ. ಎರಡು ಆಗ್ತಾವ. ಆಡಿಯನ್ಸ್ ಮನಸ್ಸಿನಾಗ ಬಿಡಿಸ್ಕೊರ್ರಿ. ನೀವು ರೆಡಿ ಆಗಿರಿ. ಅಕಸ್ಮಾತ್ ತಪ್ಪಿರ ನೀವು ಬಿಡಿಸ್ಬೇಕಮ್ಮ ಶಿವರಾಮ್ ಕಾರಂತ ಅವ್ರು. 10, 9, 8. Yes, very good. Wrong, wrong. ಅಸ್ಪಷ್ಟವಾದ ಮಾತು ಹಾಕಿತ್ತು, ಬಟ್ ಏನು ನೀವು ಸ್ಪಷ್ಟವಾದ ಮಾತು ಅಲ್ಲ.
ಸ್ವಾಗತವನ್ನು ಕೋರುತ್ತಾ, ಈ ದೈಹಿಕ ಶಿಕ್ಷಣ ವಿಷಯದಲ್ಲಿ ಒಟ್ಟು ನಾಲ್ಕು ಸುತ್ತುಗಳದಾವು. ಒಂದೊಂದು ತಂಡಕ್ಕೆ ಒಂದೊಂದು ಪ್ರಶ್ನೆ ಬರ್ತೈತಿ. ಹಾಗಾದ್ರೆ ನಾಲ್ಕು ಪ್ರಶ್ನೆ, ನಾಲ್ಕು ಸುತ್ತು, ಒಟ್ಟು 16 ಪ್ರಶ್ನೆಗಳು. ಎಲ್ಲರೂ ಸರಿಯಾಗಿ ಗಮನಿಸಬೇಕು. ಇಲ್ಲಿ ಈಗಾಗಲೇ ಎಲ್ಲ ವಿಷಯಗಳ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರತಿಯೊಂದು ತಂಡದವರು ತಮ್ಮ ಅಂಕಗಳನ್ನು ನೋಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ನೀವು ಗಣಿತ ಆಗಲಿ, ಕನ್ನಡ ಆಗಲಿ, ಏನೇನು ವಿಷಯ ಕೇಳ್ತಾರೆ, ಇಂಗ್ಲೀಷ್ ಆಗಲಿ, ಪ್ರತಿಯೊಂದು ವಿಷಯಗಳನ್ನು ನೀವು ಒಂದು ವಿಷಯದಲ್ಲಿ ಎಷ್ಟೆಷ್ಟು ಅಂಕಗಳನ್ನು ಪಡೆದ್ರೆ ಅನ್ನೋದ್ರ ಬಗ್ಗೆ ನಿಮ್ಮ ತಂಡಕ್ಕೆ ಗೊತ್ತಾಗಬೇಕು. ಆಲ್ರೆಡಿ ಇಲ್ಲೇ ನೇರವಾಗಿರ್ತಕ್ಕಂಥ ಡಿಸ್ಪ್ಲೇ ನಿಮ್ಮ ಮುಂದೆ ಆಗ್ತಾ ಇದೆ. ಆದರೂ ಸಹಿತ ನಿಮ್ಮ ಅಂಕಗಳು ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವು ನೋಟ್ ಮಾಡ್ಕೋತಿರ್ಬೇಕು. ಹಾಗಾದ್ರೆ ಮೊದಲನೇ ಸುತ್ತಿನ ನೇರವಾದಂಥ ಪ್ರಶ್ನೆ ಕುವೆಂಪು ತಂಡಕ್ಕೆ. ನಾಡಗೀತೆ ಹಾಡುವ ಸಮಯ, ನಾಡಗೀತೆ ಹಾಡುವ ಸಮಯ.
45ರಿಂದ 50 ನಿಮಿಷ ನಲ್ವತ್ತು
ಕುವೆಂಪು ತಂಡಕ್ಕೆ ಸರಿಯಾದ ಉತ್ತರ.
45.
ಮೊದಲನೇ ಸುತ್ತಿನ ಮೊದಲನೇ ನೇರವಾದಂತಹ ಪ್ರಶ್ನೆ ದ ರಾ ಬೇಂದ್ರೆ ತಂಡಕ್ಕೆ. ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ಸರಿಯಾದ ಉತ್ತರ. ಮೊದಲನೆಯ ಸುತ್ತಿನ ನೇರವಾದಂತಹ ಪ್ರಶ್ನೆ ಶಿವರಾಮ್ ಕಾರಂತರ ತಂಡಕ್ಕೆ. ನಮ್ಮ ರಾಷ್ಟ್ರಗೀತೆ ಯಾವುದು? ಸರಿಯಾದ ಉತ್ತರ.
ಏನ್ ಟಫ್ ಕ್ವಶನ್ ಅದ, ಟಫ್ ಎಡ್ಕ ಟಫ್.
ಮೊದಲನೆಯ ಸುತ್ತಿನ ಮೊದಲನೇ ನೇರವಾದಂತಹ ಪ್ರಶ್ನೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ತಂಡಕ್ಕೆ. ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳನ್ನು ಹೆಸರಿಸಿ. ಸರಿಯಾದ ಉತ್ತರ. ಮೊದಲನೆಯ ಸುತ್ತಿನಲ್ಲಿ ನಾಲ್ಕು ತಂಡಗಳು.
Pass? Yes. ಹಾ, wrong answer. Next.
ಹೇಳಿದ್ರೆ ಹೇಳ್ಬೇಕು ನಮ್ಮ ಟೀಮ್ನಾಗ.
ನೆಕ್ಸ್ಟ್.
ನಮ್ಮ ಟೀಮಿನವ್ರಿಗೆ ಹೇಳ್ತೀನಿ.
10, 9.
ಗಣೇಶ್ ಸರ್ ಡೀಪಾಗಿ ಏನೋ ಚರ್ಚೆ ಮಾಡ್ತಾರೆ.
Wrong answer. Next. Wrong answer. Next. Next.
Audience video ಮಾಡ್ತಾರೆ.
9, 8. Wrong answer.
Audience.
1947. ಇದು ಯಾರಿಗೂ ಇಲ್ಲ, ನನಗ ಅರ್ಥ ಆನ್ಸರ್. ಎಸ್. ನೆಕ್ಸ್ಟ್, the ರಾ ಬೇಂದ್ರೆ ತಂಡಕ್ಕೆ.
ನಮ್ದು ಹೋಗ್ತೀನಿ ಈಗ.
ತಂಡಕ್ಕೆ ನೇರ ಪ್ರಶ್ನೆ. ಭಾರತದ ಪ್ರಾಚೀನ ಎರಡು ಆಯುರ್ವೇದ ಪುಸ್ತಕಗಳು ಯಾವುವು? ಭಾರತದ ಪ್ರಾಚೀನ ಎರಡು ಆಯುರ್ವೇದ ಪುಸ್ತಕಗಳು ಯಾವುವು? ನಾನು ತೆಗೆದದ್ದು 1 to 7 ತನಕ ಟೆಕ್ಸ್ಟ್ ಬುಕ್ನ್ಯಾಗ ನೋಡಿ ತೆಗೆದೀನಿ. ತಿಳಿತಾ?
The teacher asked us the question. A, to answer, B, answer, C, answering, D, none of those. The teacher asked us dash the question. A, to answer, B, answer. ಅದು ಯಾವುದು ಅಲ್ಲ ಅಂತ ಅಂದಂಗೆ. ಹಾ, ಅಲ್ಲ, ಎ ಅಲ್ಲ.
ಸಿ ಆಪ್ಷನ್ ಏನ್ರಿ?
C answering. A to answer, B answer ಬರೇ, C answering, D none of those. The teacher asked has dash the question.